ಇನ್ನು Bharat Jodo Yatra ಯಶಸ್ವಿ ಆದ ಬಳಿಕ ಕಾಂಗ್ರೆಸ್ ಸಂಸದ Rahul Gandhi ಈಗ ಬಸ್ ಯಾತ್ರೆಯನ್ನ ಕೈಗೊಳ್ಳೋದಕ್ಕೆ ಅಣಿಯಾಗಿದ್ದಾರೆ. ಜನವರಿ 14ನೇ ತಾರೀಕಿನಿಂದ ಮಾರ್ಚ್ 20ರವರೆಗೂ ಭಾರತ ನ್ಯಾಯ ಯಾತ್ರೆಯ ಹೆಸರಿನಲ್ಲಿ ಯಾತ್ರೆಯನ್ನ ಕೈಗೊಳ್ಳಲಿದ್ದಾರೆ. ಮಣಿಪುರದಿಂದ ಮಹಾರಾಷ್ಟ್ರದವರೆಗೂ ಈ ಯಾತ್ರೆ ನಡೆಯಲಿದೆ.
ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗ್ತಿದ್ದಂತೆ ಕಾಂಗ್ರೆಸ್ ಸಂಸದ Rahul Gandhi ಮತ್ತೊಂದು ಯಾತ್ರೆಗೆ ಸಜ್ಜಾಗ್ತಿದ್ದಾರೆ. Bharat Jodo Yatra ಯಶಸ್ವಿ ಬಳಿಕ ಈಗ ಭಾರತ ನ್ಯಾಯ ಯಾತ್ರೆ ಹೆಸರಲ್ಲಿ ಯಾತ್ರೆ ಕೈಗೊಳ್ಳಲಿದ್ದಾರೆ. ಜನವರಿ 14ರಂದು ಆರಂಭವಾಗುವ ಯಾತ್ರೆ 14 ರಾಜ್ಯಗಳ 85 ಜಿಲ್ಲೆಗಳ ಮೂಲಕ 6,200 ಕಿಲೋಮೀಟರ್ ಸಂಚರಿಸಲಿದೆ. ಮಣಿಪುರ, ನಾಗಾಲ್ಯಾಂಡ್, ಅಸ್ಸಾಂ, ಮೇಘಾಲಯ, ಪಶ್ಚಿಮ ಬಂಗಾಳ, ಬಿಹಾರ, ಜಾರ್ಖಂಡ್, ಒಡಿಶಾ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಛತ್ತೀಸ್ಗಢ, ರಾಜಸ್ಥಾನ, ಗುಜರಾತ್ ಮೂಲಕ ಹಾದು ಹೋಗುವ ಯಾತ್ರೆ ಮಾರ್ಚ್ 20ರಂದು ಮಹಾರಾಷ್ಟ್ರದ ಮುಂಬೈನಲ್ಲಿ ಅಂತ್ಯಗೊಳ್ಳಲಿದೆ. ಕಳೆದ ಬಾರಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಪಾದಯಾತ್ರೆ ನಡೆಸಿದ್ದ ವಯನಾಡು ಸಂಸದ ಈ ಬಾರಿ ಬಸ್ ಯಾತ್ರೆ ಕೈಗೊಳ್ಳಲಿದ್ದಾರೆ. ಪೂರ್ವದಿಂದ ಪಶ್ಚಿಮದವರೆಗೆ ಅಂದರೆ ಮಣಿಪುರದಿಂದ ಮಹಾರಾಷ್ಟ್ರದವರೆಗೆ ಯಾತ್ರೆ ಕೈಗೊಳ್ಳಲಿದ್ದಾರೆ. ಈ ನಡುವೆ Rahul Gandhi ಕುಸ್ತಿಪಟುಗಳನ್ನ ಭೇಟಿ ಮಾಡಿದ್ದಾರೆ. ಹರಿಯಾಣದ ಚಾರಾ ಗ್ರಾಮಕ್ಕೆ ತೆರಳಿ Rahul Gandhi ಕುಸ್ತಿಪಟುಗಳಾದ ಭಜರಂಗ್ ಪುನಿಯಾ, ದೀಪಕ್ ಪುನಿಯಾ ಅವರನ್ನ ಕೂಡ ಭೇಟಿ ಮಾಡಿದ್ದಾರೆ. ದೀಪಕ್ ಹಾಗೂ ಭಜರಂಗ್ ಕುಸ್ತಿ ಆರಂಭಿಸಿದ ವೀರೇಂದ್ರ ಅಖಾರಾದಲ್ಲಿ ಭೇಟಿ ಮಾಡಿದ್ರು. ಭಾರತೀಯ ಕುಸ್ತಿ ಫೆಡರೇಷನ್ ವಿರುದ್ಧ ಪ್ರತಿಭಟಿಸಿ ಕುಸ್ತಿಪಟುಗಳು ಪ್ರಶಸ್ತಿಗಳನ್ನ ಹಿಂತಿರುಗಿಸಿದ ಬೆನ್ನಲ್ಲೇ Rahul Gandhi ಭೇಟಿ ಕುತೂಹಲ ಕೆರಳಿಸಿದೆ. Bureau report, TV9.